ಓಂ ಮಾತ್ರೇ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಶ್ರೀ ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಓಂ ನಾಗಶಕ್ತಿ ವಿನಾಯಕಾಯ ನಮಃ. ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿ ವಿನಾಯಕಂ. ವಿದ್ಯಾ ವಿವಾಹಯಜ್ಞಾನಾಂ ವಂದೇ ವಿಘ್ನ ನಿವಾರಿಣಂ ನಾಗಶಕ್ತಿ ಸಮಾಯುಕ್ತಂ ನಾಗಯಜ್ಞೋಪವೀತಿನಂ. ಕುಲದೇವತಾಭ್ಯೋ ನಮೋ ನಮಃ. ಸಮಸ್ತ ಮಿತ್ರರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ ನಮ್ಮ ಚಾನಲ್ಗೆ. ವಿಶೇಷವಾದ ವಿಚಾರವನ್ನು ಇಟ್ಟುಕೊಂಡು ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ. ಇದನ್ನು ಸಂಪೂರ್ಣ ಸದುಪಯೋಗ ಮಾಡಿಕೊಳ್ಳಿ. ಅನೇಕರಿಗೆ ನೀವು ಖಂಡಿತವಾಗಿ ಶೇರ್ ಮಾಡಿ, ಆ ಮೂಲಕವಾಗಿ ಅವರ ಜೀವನ ಸುಗಮವಾಗುವಂತಹ ಮಾರ್ಗದಲ್ಲಿ ತಾವು ಇವನ್ನು ಶೇರ್ ಮಾಡಿ ಧನ್ಯರಾಗಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ತೇವೆ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಂತಹ ಎಲ್ಲರಿಗೂ ಕೂಡ ಅತ್ಯಂತ ಆತ್ಮೀಯ ಧನ್ಯವಾದಗಳು. ಅದೇ ರೀತಿಯಾಗಿ ಶೇರ್ ಮಾಡಿ ಆ ಮೂಲಕವಾಗಿ ಜನರಿಗೆ ವಿಶೇಷವಾದ ಮಾಹಿತಿಯನ್ನು ನಮ್ಮ ವಿಡಿಯೋಗಳನ್ನು ತಲುಪಿಸ್ತಾ ಇರುವ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತಹ ಸರಿಯಾದ ಕಾಮೆಂಟ್ಗಳನ್ನು ಖಂಡಿತವಾಗಿ ಹಾಕ್ತೀರಿ ಅನ್ನೋ ಒಂದು ಭಾವನೆ ನಮಗೆ ಖಂಡಿತವಾಗಿ ಇದೆ. ನಿಮ್ಮ ಸಂಸ್ಕಾರ ನಿಮ್ಮ ಜೀವನ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದ ವೈಶಿಷ್ಟ್ಯತೆ, ಸ್ವಾಭಾವಿಕವಾಗಿ ಇವತ್ತಿನ ದಿನಮಾನದಲ್ಲಿ ಕಂಡು ಬರ್ತಾ ಇರ್ತಕ್ಕಂತಹ ಅನೇಕ ವಿಧವಾದಂತಹ ಕಷ್ಟಗಳನ್ನು ಈ ಜನರು ಏನು ಅನುಭವಿಸ್ತಾ ಇದ್ದಾರೆ, ಇದಕ್ಕೆ ಬೇರೆಯವರ ಹೊಟ್ಟೆ ಕಿಚ್ಚು ಕೂಡ ಒಂದು ಪ್ರಮುಖ ಕಾರಣವಾಗಿ ಕಂಡು ಬರ್ತಾ ಇರುವಂಥದ್ದು ಎಲ್ಲರ ಗಮನಕ್ಕೆ ಸಾಮಾನ್ಯವಾಗಿ ಬಂದಿರುತ್ತೆ. ಹಾಗೆ ಉದ್ಯೋಗ ಕ್ಷೇತ್ರಗಳಲ್ಲಿ, ವ್ಯವಹಾರ ಕ್ಷೇತ್ರಗಳಲ್ಲಿ, ಅಕ್ಕಪಕ್ಕದ ಮನೆಯವರಲ್ಲಿ ಒಂದು ಉತ್ತಮವಾದ ಬಾಂಧವ್ಯ ಬೆಳೆದು ಉತ್ತಮ ವ್ಯವಹಾರ ಬೆಳೆಯಬೇಕೇ ಹೊರತು ಅದಕ್ಕೆ ವಿರುದ್ಧವಾದ ಕ್ರಿಯೆಗಳು ಉಂಟಾಗಬಾರದು. ನೇರವಾಗಿ ಹೊಡೆದಾಟ ಮಾಡಲಿಕ್ಕೆ ಆಗೋದಿಲ್ಲ ಎನ್ನುವಂತಹ ಚಿಂತನೆ ಉಳ್ಳಂಥವ್ರು ಏನು ಮಾಡ್ತಾರೆ, ಮತ್ತೊಬ್ಬರ ಹಾಳು ಮಾಡಬೇಕು ಎಂಬುವಂತಹ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರೆ. ನಿತ್ಯ ಶಾಪ ಹಾಕುವಂಥವ್ರು ಇರ್ತಾರೆ. ಕೆಲವು ದೇವರ ಹತ್ರ ಹೋಗಿ ಅವ್ರಿಗೆ ಹಾಳಾಗಲಿ ಅಂತ ಪ್ರಾರ್ಥನೆ ಮಾಡುವಂತಹ ದುರ್ಮನಸ್ಥಿತಿಯವರು ಕೂಡ ಇವತ್ತಿಗಿದ್ದಾರೆ. ಬೆಳಕು ಬಿದ್ದಲ್ಲಿ ಕತ್ತಲೆ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಸಮಾಜದಲ್ಲಿ ಇಂತಹ ಒಳ್ಳೆಯ ವಿದ್ಯೆಗಳನ್ನು ಕೂಡ ದುರುಪಯೋಗ ಪಡಿಸಿಕೊಳ್ಳುವಂಥ ಜನರು ಕೂಡ ಇದ್ದಾರೆ. ತಂತ್ರಶಾಸ್ತ್ರ ಎನ್ನುವಂಥದ್ದು ಮಾಟ ಮಂತ್ರಾದಿಗಳನ್ನು ಮಾಡ್ತಕ್ಕಂಥದ್ದು ದೇಶವನ್ನು ಕಾಪಾಡಲಿಕ್ಕೆ ಎಂಬುದಾಗಿ ತಂತ್ರಶಾಸ್ತ್ರಗಳ ಪೀಠಿಕೆಯಲ್ಲಿ ಬರ್ತಕ್ಕಂಥ ವಿಚಾರ. ಸಾಮಾನ್ಯವಾಗಿ ಜನರು ಕೇಳಿರ್ತಕ್ಕಂಥದ್ದು, ಯಾಕೆ ಈ ಮಾಟ ಮಂತ್ರಗಳನ್ನು ಮಾಡ್ತಾರೆ, ಈ ಮಾಟ ಮಂತ್ರಗಳನ್ನು ಮಾಡಿ ಹಾಳು ಮಾಡ್ತಾರೆ ಅಂದರೆ ಆ ಶಾಸ್ತ್ರವೇ ತಪ್ಪಲ್ವಾ? ಹಾಗೂ ಅಂಥವರು ಯಾಕೆ ಇದ್ದಾರೆ, ಅವರಿಗೆ ಯಾಕೆ ತೊಂದರೆ ಆಗೋದಿಲ್ಲ, ನಮಗೆ ಮಾತ್ರ ಯಾಕೆ ತೊಂದರೆ ಆಗ್ತದೆ, ಇತ್ಯಾದಿ ಅನೇಕ ಪ್ರಶ್ನೆಗಳ ಸುರಿಮಳೆಗಳನ್ನು ನಾವು ಕೇಳ್ತಾನೆ ಇರ್ತೀವಿ.
ಮುಖ್ಯವಾಗಿ ತಂತ್ರಶಾಸ್ತ್ರಗಳ ಮೂಲ ಪೀಠಿಕೆಗಳನ್ನು ಓದಿದಾಗ ಯಾವ ವಿಧದಲ್ಲಿ ಈ ತಂತ್ರಶಾಸ್ತ್ರವನ್ನು ಬಳಸಿಕೊಂಡು ಯಾವ್ಯಾವ ರೀತಿಯಲ್ಲಿ ಮಾಟಮಂತ್ರಾದಿಗಳನ್ನು ಮಾಡ್ತಾರೆ, ಇದರ ಅಧ್ಯಯನವನ್ನು ಮಾಡಿದಾಗ ಸ್ವಾಭಾವಿಕವಾಗಿ ಅನೇಕ ಬೀಜಾಕ್ಷರಗಳು, ಅದರ ಪ್ರಯೋಗಗಳು ಮತ್ತು ಅಥರ್ವಣ ವೇದದ ಪ್ರಯೋಗಗಳು, ಅನೇಕ ವಿಧವಾದಂತಹ ವನಸ್ಪತಿಯ ಪ್ರಯೋಗಗಳು, ನಖ ಅಂದರೆ ಉಗುರಿನ ಪ್ರಯೋಗ, ಕಾಲಿನ ಧೂಳಿನ ಪ್ರಯೋಗ, ಹಾಗೆ ಉಗುರುಗಳನ್ನು ಇಟ್ಟುಕೊಳ್ಳುವಂಥದ್ದು, ಕೂದಲುಗಳನ್ನು ಬಟ್ಟೆಗಳನ್ನಿಟ್ಟು ಪ್ರಯೋಗ ಮಾಡ್ತಕ್ಕಂಥದ್ದು ಇತ್ಯಾದಿ ಅನೇಕ ವಿಧವಾದಂತಹ ರೀತಿಯಲ್ಲಿ ಮಾಡ್ತಕ್ಕಂತಹ ಆಕರ್ಷಣೆ ಇರ್ಬೋದು, ವಿದ್ವೇಷಣೆ ಇರ್ಬೋದು ಇತ್ಯಾದಿಗಳಾಗಿ ಮನುಷ್ಯರನ್ನು ದೂರ ದೂರ ಮಾಡ್ತಕ್ಕಂಥದ್ದು, ಮತ್ತವರಿಗೆ ಕೆಟ್ಟದಾಗಬೇಕು ಅಂತ ಬಯಸುವಂಥವ್ರು, ಬೇರೆ ಬೇರೆ ದೇವರಿಗೆ ಹೋಗಿ ಕೋಳಿ ಕುರಿ ಹರಕೆಯನ್ನು ಹೊತ್ಕೊಂಡಂಥವ್ರು ಬಹಳ ಜನ ಇದ್ದು, ಎಲ್ಲಿಯವರೆಗೆ ಇದೊಂದು ಮಾನಸಿಕವಾದ ವೇದನೆಯನ್ನು ಕೆಲವರಿಗೆ ಉಂಟು ಮಾಡ್ತದೆ ಅಂತಂದರೆ, ಜ್ಯೋತಿಷ್ಯಕ್ಕೆ ಬಂದಾಗ ಅವರಿಗೆ ಯಾವುದೋ ಒಂದು ತೊಂದರೆ ಇದೆ ಅಂತ ಆದರೆ ನಿಮಗೆ ಮಾಟಮಂತ್ರ ಆಗಿದೆ ಅಂತ ಹೇಳಿದ ಹೊರತು ಅವರಿಗೆ ಸಮಾಧಾನವೇ ಆಗೋದಿಲ್ಲ. ಅಲ್ಲಿಯ ಮಟ್ಟಕ್ಕೆ ಈ ಒಂದು ಅಂಶಗಳು ಈ ಸಮಾಜದಲ್ಲಿ ಬೆಳೀತಾ ಇರ್ತಕ್ಕಂಥದ್ದು ಅತ್ಯಂತ ನಮ್ಮ ದೌರ್ಭಾಗ್ಯ ಎಂಬುದಾಗಿ ನಾವು ಭಾವಿಸ್ತೇವೆ. ಉತ್ತಮವಾದ ಉನ್ನತ ಸಮಾಜ ನಿರ್ಮಾಣ ಆಗಬೇಕಿದ್ರೆ ಧಾರ್ಮಿಕತೆಯ ಒಂದು ಪ್ರಾಬಲ್ಯತೆ ಉಂಟಾಗಬೇಕು. ಅದರಿಂದ ಸತ್ಯ ಪ್ರಾಮಾಣಿಕತೆಗಳು ಸ್ಪಷ್ಟವಾಗಿ ಗೋಚರವಾಗ್ತಾ ಇರಬೇಕು. ಆ ರೀತಿಯಾಗಿ ಅನೇಕ ವಿಷಯಗಳಿದೆ. ಈ ಮಾಟ ಮಂತ್ರಾದಿಗಳನ್ನು ಅನೇಕ ವಿಧದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು, ಪಕ್ಕದ ಮನೆಯ ಆಸ್ತಿಯನ್ನು ಕಬಳಿಸ್ಕೋಸ್ಕರ ಮಾಡ್ತಕ್ಕಂಥದ್ದು, ಹೀಗೆ ಅನೇಕ ವಿಧದಲ್ಲಿ ಯಾವುದೋ ಒಂದು ದ್ವೇಷವನ್ನು ನಮಗೆ ಗೊತ್ತಿಲ್ಲದಂತೆ ಅವರು ಬೆಳೆಸಿಕೊಂಡು ನಮ್ಮನ್ನು ಎದುರಿಸಲಿಕ್ಕೆ ಆಗದೇ ಇರುವಾಗಲೇ ಇಂತಹ ಕ್ರಿಯೆಯನ್ನು ಮಾಡುವಂಥದ್ದು ಸತ್ಯ. ಮೊದಲನೇದಾಗಿ ಸಮಾಧಾನ ಪಟ್ಕೊಳ್ಬೇಕು. ಬೇರೆಯವರು ನಮ್ಮ ಮೇಲೆ ಮಾಟಮಂತ್ರ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ಮೇಲೆ ದೃಷ್ಟಿದೋಷ ಆಗ್ತಾ ಇದೆ ಅಂದರೆ ನಾವು ಜೀವನದಲ್ಲಿ ಉನ್ನತಿಯ ಪಥದತ್ತ ಹೋಗ್ತಾ ಇದ್ದೀವಿ, ಅದನ್ನು ಸಹಿಸಿಕೊಳ್ಳಿಕ್ಕೆ ಅವರಿಗೆ ಆಗ್ತಾ ಇಲ್ಲ ಅಂದರೆ ಅರ್ಥ ಏನು ಅಂದರೆ, ನಮ್ಮ ಉನ್ನತಿಯ ಪಥವನ್ನು ಅವರು ಗುರುತಿಸೋರು, ಅವರಿಗೆ ಧನ್ಯವಾದ ಹೇಳಬೇಕು ಮೊದಲನೇದಾಗಿ. ಎರಡನೇದಾಗಿ ಇದಕ್ಕೆ ಪರಿಹಾರ ಏನು, ಈ ರೀತಿಯಾಗಿ ಮಾಡ್ತಾ ಇದ್ರೆ ನಾವಾದರೂ ಹೇಗೆ ಬದುಕೋದು ಎನ್ನುವುದು ಎರಡನೇ ಪ್ರಶ್ನೆ ಆಗ್ತದೆ. ಹೌದು, ಇದು ಸ್ವಾಭಾವಿಕವಾದ ಪ್ರಶ್ನೆ. ಅದಕ್ಕೆ ಅನೇಕ ವಿಧವಾದಂತಹ ಶೈವ ಬಾಧೆ, ಶಾಕ್ತ ಬಾಧೆ ಮತ್ತು ವೈಷ್ಣವ ಬಾಧೆ ಇತ್ಯಾದಿಗಳನ್ನು ಉಚ್ಚಾಟನೆ ಇತ್ಯಾದಿ ಮಾಡುವ ಮೂಲಕ, ಪ್ರತ್ಯಂಗಿರ ಹೋಮಗಳನ್ನು ಮಾಡುವ ಮೂಲಕ, ಬನಶಂಕರಿ ಹೋಮ, ಹೀಗೆ ಸುದರ್ಶನ ಹೋಮ ಇತ್ಯಾದಿಗಳಿಂದ ಉಚ್ಚಾಟನೆ ಅನೇಕರು ಮಾಡಿಸ್ತಾ ಇರುವುದನ್ನು ನಾವು ಕಾಣ್ತೇವೆ. ಇಲ್ಲಿ ಪೂರ್ವಭಾವಿಯಾಗಿ ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಆಗ್ತದೆ ಅಂತಾದರೆ ಅದಕ್ಕೆ ಈಗ ಒಂದು ಫಸ್ಟ್ ಏಡ್ ಅಂತ ಇಟ್ಕೊಂಡಿರ್ತೀವಿ. ಅದನ್ನು ಮಾಡಿದಾಗ ಏನಾಗುತ್ತೆ ಅಂತ ಕೇಳಿದ್ರೆ, ಮಾಡುವವರ ಬಲ ದೌರ್ಬಲ್ಯಕ್ಕೆ ಒಳಗಾದಾಗ ಅವರಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಮಾಡಲಿಕ್ಕೆ ಆಗದೇ ಇದ್ದಂಗೆ ತಡೆಯುವಂಥದ್ದೇ ಅತಿ ಮುಖ್ಯವಾದಂಥ ವಿಚಾರ. ದೃಷ್ಟಿದೋಷ, ಯಾವುದೋ ಒಂದು ವ್ಯಕ್ತಿಯ ಮನಸ್ಸು ಸರಿ ಇಲ್ಲ, ಕಣ್ಣು ಸರಿ ಇಲ್ಲ, ಮನೆಗೆ ಬಂದು ಹೋಗ್ತಾರೆ. ಹೀಗೆ ಮನೆಗೆ ಬಂದಾಗ ಅವ್ರ ಹತ್ರ ನೀವು ನೋಡಬೇಡಿ, ನೀವು ಹೊಟ್ಟೆ ಕಿಚ್ಚು ಪಡಬೇಡಿ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಅಥವಾ ಅವ್ರು ಯಾರು ಹೊಟ್ಟೆ ಕಿಚ್ಚು ಪಡ್ತಾರೆ ಅಂತ ಗುರುತಿಸೋದಕ್ಕೂ ಕೂಡ ನಮಗೆ ಅಸಾಧ್ಯವಾಗ್ತದೆ ಅಲ್ವಾ ಮಿತ್ರರೇ?
ಯಾರಿಂದ ಈ ದೋಷ ಉಂಟಾಯಿತು ಎನ್ನುವಂಥದ್ದು ಕೂಡ ಕಷ್ಟ ಆಗ್ತದೆ. ಮನೆಯಲ್ಲಿ ಒಂದು ವಸ್ತು ಕಳವಾದರೆ ಹೇಗೆ ಯಾರು ಕದ್ರು ಅಂತ ಗೊತ್ತಾಗೋದಿಲ್ವ, ಯಾರೋ 4 ಜನ ಬಂದು ಹೋದಾಗ. ಹಾಗೆ 4 ಜನ ಬಂದು ಹೋದಾಗ ಮನೆಯಲ್ಲಿ ದೃಷ್ಟಿದೋಷ, ಹೊಟ್ಟೆ ಕಿಚ್ಚನ್ ಪಟ್ಟವರ ವಿಷಯಗಳು ಕೂಡ ನಮ್ಗೆ ಗೊತ್ತಾಗೋದಿಲ್ಲ. ಇದನ್ನು ನೆಗೆಟಿವ್ ಎನರ್ಜಿ ಎಂಬುದಾಗಿ ಕೆಲವರು ಕರೀತಾರೆ. ಹಾಗಾಗಿ ಯಾರ್ಯಾರೋ ಬಂದು ಏನೇನೋ ಇಡುವಂಥದ್ದು, ಭಸ್ಮ ಹಾಕುವಂಥದ್ದು, ಅನೇಕ ಕ್ರಿಯೆಗಳು ವ್ಯಾಪಾರ ಕ್ಷೇತ್ರದಲ್ಲಂತೂ ತುಂಬ ಆಗ್ತಾ ಇರುವುದನ್ನು ನೋಡಿಯೇ ಬೇಸರ ಆಗ್ತದೆ. ವೈಯಕ್ತಿಕ ಪ್ರಯತ್ನಕ್ಕೆ ಅವರ ಮೇಲೆ ಅವರಿಗೆ ವಿಶ್ವಾಸ ಇಲ್ಲದೆ ಮತ್ತೊಬ್ಬರನ್ನು ಹಾಳು ಮಾಡುವಂಥ ಈ ಕ್ರಿಯೆ ಏನಿದೆಯಲ್ಲ, ಇದು ಅತ್ಯಂತ ಖಂಡನೀಯ ಮತ್ತು ಶಾಸ್ತ್ರದ ದುರುಪಯೋಗ. ಒಂದು ರಾಜ್ಯದ ರಾಜ ಅತ್ಯಂತ ಬಲಿಷ್ಠನಾಗಿ ಕೆಟ್ಟ ಮಾರ್ಗವನ್ನು ಹಿಡಿದು ಪ್ರಜೆಗಳಿಗೆ ಅಹಿತವನ್ನು ಉಂಟು ಮಾಡ್ತಾ ಇದ್ರೆ, ಪಕ್ಕದ ರಾಜ್ಯ ದೌರ್ಬಲ್ಯತೆಯನ್ನು ಹೊಂದಿದ್ದು ಅವನನ್ನು ಗೆಲ್ಲುವ ಅನಿವಾರ್ಯತೆ ಆ ಒಂದು ರಾಜ್ಯದ ಜನರ ರಕ್ಷಣೆಗೋಸ್ಕರವಾಗಿ ಮಾಡಬೇಕಾದ ಪರಿಸ್ಥಿತಿ ಬಂದಾಗ ಈ ತಂತ್ರಶಾಸ್ತ್ರಗಳ ಬಳಕೆಯನ್ನು ಮಾಡಿ ಆ ರಾಜನನ್ನು ದುರ್ಬಲ ಮಾಡಿ ಮಾಡ್ತಕ್ಕಂತಹ ಕ್ರಿಯೆ ಹಿಂದೆ ಇತ್ತು. ಅದಕ್ಕಾಗಿ ತಂತ್ರಶಾಸ್ತ್ರಗಳು ಬಳಕೆಯಾಗಿದ್ವು. ಹಾಗಾಗಿ ಮತ್ತೊಬ್ಬರ ರಕ್ಷಣೆಗೆ ಈ ತಂತ್ರಶಾಸ್ತ್ರದ ಬಳಕೆ ಆಗಬೇಕೇ ಹೊರತು ಮತ್ತೊಬ್ಬರನ್ನು ಹಾಳು ಮಾಡೋದಕ್ಕೆ ಅಲ್ಲ. ಒಬ್ಬರನ್ನು ಹಾಳು ಮಾಡಿದ್ರೆ 10 ಜನ ರಕ್ಷಣೆ ಆಗ್ತದೆ ಅಂತ ಆದರೆ ಅದನ್ನು ಮಾಡ್ತಕ್ಕಂಥ ಕ್ರಿಯೆ ಇತ್ತೇ ಹೊರತು ಅವರನ್ನು ಹಾಳು ಮಾಡಿ ನಾವು ಒಳ್ಳೇದಾಗಬೇಕು ಅಥವಾ ಸಂತೋಷ ಪಡಬೇಕು ಅನ್ನೋ ಕ್ರಿಯೆಗೆ ಈ ತಂತ್ರಶಾಸ್ತ್ರ ಉಪಯೋಗ ಇಲ್ಲ. ಅದು ಮಾಡಿದಾಗ ಅದು ದುರುಪಯೋಗ ಅಂತ ಆಗ್ತದೆ. ಆದ್ದರಿಂದಾಗಿ ಮೂಲಶಾಸ್ತ್ರ ಎನ್ನುವುದು ದೋಷ ಎನ್ನುವುದಕ್ಕಿಂತ ಸಮಾಜದ ಹಿತಕ್ಕೋಸ್ಕರ ಬಳಸುವ ಸಂಸ್ಕಾರ ಇದ್ದವರು ಮಾತ್ರ ಇದನ್ನು ಮಾಡಬೇಕು. ಎಲ್ಲರಿಗೂ ಇದರ ಉಪದೇಶ ಇರಬಾರ್ದು ಎನ್ನುವಂಥದ್ದು ಚಿಂತನೆ ಇದೆ. ಹಾಗಾಗಿ ಈ ಒಂದು ಚಿಂತನೆಯನ್ನು ಗಮನಿಸಿದಾಗ ಇವತ್ತು ಅದು ದುರುಪಯೋಗ ಆಗ್ತಾ ಇರುವಂತಹ ಲಕ್ಷಣಗಳು ಕಂಡು ಬಂದಾಗ ಪ್ರಾಥಮಿಕ ಹಂತದಲ್ಲಿ ಒಂದು ವ್ಯಕ್ತಿ ಏನು ಮಾಡ್ಬೋದು ಎಂಬುದಾಗಿ ಚಿಂತನೆ ಮಾಡಿಕೊಂಡಾಗ ಎಲ್ಲರಿಗೂ ಸುಕರವಾಗಿ ಇದನ್ನು ಸುಲಭವಾಗಿ ಪರಿಹರಿಸಿಕೊಳ್ಳಲಿಕ್ಕೆ, ಅರ್ಥಾತ್ ಆ ದುಷ್ಟ ದೃಷ್ಟಿಯ ಒಂದು ತಾಪ ನಮಗೆ ತಾಗದೇ ಇರುವ ಹಾಗೆ, ಕೆಟ್ಟ ಮನಸ್ಸಿನ ಪ್ರಭಾವ ನಮ್ಮ ಮೇಲೆ ಆಗದೇ ಇರುವ ಹಾಗೆ, ಮಾಟ ಮಂತ್ರಾದಿಗಳ ಪ್ರಭಾವವೇ ನಮ್ಮ ಮೇಲೆ ಆಗದೇ ಇರುವ ಹಾಗೆ ಏನೇನೆಲ್ಲ ಮಾಡ್ಬೋದು, ವೈಯಕ್ತಿಕ ಒಂದು ಮನುಷ್ಯ ತನ್ನ ಸಾಧನೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ಚಿಂತನೆಯನ್ನು ಮಾಡಿಕೊಂಡಾಗ ಅದಕ್ಕೆ ಸುಲಭವಾದ ಒಂದು ವಿಧಾನ ನಮಗೆ ಕಂಡು ಬಂತು. ಅದನ್ನು ನಿಮಗಾಗಿ ನಾವು ಕೊಡ್ತಾ ಇದ್ದೇವೆ. ಯಾರಿಗೇ ಆದರೂ ಇದನ್ನು ನಾವು ಹೇಳಿದ ಕ್ರಮದಲ್ಲಿ ಮಾಡ್ತಾ ಬಂದಾಗ ನಿಮಗೆ ಅತಿ ಸುಲಭವಾದಂತಹ ಮಾರ್ಗ ಸಿಗ್ತದೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ ಇದರ ವಿವರಣೆಯನ್ನು ಕೊಟ್ಟು ಅದರ ವಿಡಿಯೋದ ಒಂದು ಡಿಸ್ಕ್ರಿಪ್ಷನನ್ನು ಕೆಳಗೆ ಹಾಕ್ತೇವೆ. ಆ ವಿಡಿಯೋವನ್ನು ನೋಡಿ ಅಥವಾ ನಮ್ಮ ಚಾನಲ್ಗೆ ಹೋಗಿ ಪ್ಲೇಲಿಸ್ಟಿಗೆ ಹೋದಾಗಲೂ ಕೂಡ ನಿಮಗೆ ದುರ್ಗಾ ಸಪ್ತಶತಿ ಎಂಬುದಾಗಿ ಕಂಡು ಬರ್ತದೆ. ಇದು ಏನು ಎಂಬುದಾಗಿ ಹೇಳ್ತೇನೆ. ಇಲ್ಲಿ 13 ಅಧ್ಯಾಯಗಳಿರುವಂತಹ ಚಂಡಿ ಹೋಮಕ್ಕೆ ಬಳಸ್ತಕ್ಕಂತಹ, ಶತಚಂಡಿ ಯಾಗಗಳಿಗೆ ಬಳಸ್ತಕ್ಕಂಥ ಮಂತ್ರಗಳು. ಚಂಡಿ ಸಪ್ತಶತಿ ಎಂಬುದಾಗಿ ಅನೇಕ ವಿಧವಾಗಿ ಪಲ್ಲವ ಪಾರಾಯಣವನ್ನು ಮಾಡಿ ಅದಕ್ಕೆ ಅನೇಕ ವಿಧವಾದಂತಹ ಪರಿಹಾರವನ್ನು ಕಂಡುಕೊಳ್ತಾ ಇರ್ತಕ್ಕಂತಹ ಸಾವಿರಾರು ವರ್ಷಗಳಿಂದ ನಡೆದು ಬಂದಂತಹ ದಿವ್ಯವಾದಂತಹ ಪಾರಾಯಣ.
ಈ ಪಾರಾಯಣ ಮಹಿಷಾಸುರ ಮರ್ದಿನಿ, ಮಧುಕೈಟಭರ ನಾಶ ಇತ್ಯಾದಿಗಳಿಂದ ಕೂಡಿರುವಂತಹ ಕಥೆಯನ್ನು ಹೊಂದಿರುವಂಥದ್ದಾದರೂ ಕೂಡ ಅದು ತಂತ್ರ ಸಮಾನವಾದ ಶ್ಲೋಕಗಳನ್ನು ಹೊಂದಿದೆ. ಒಂದೊಂದು ಶ್ಲೋಕವು ಕೂಡ ಅತ್ಯಂತ ಪರಿಣಾಮಕಾರಿಯಾದಂತಹ, ಛಂದೋಬದ್ಧವಾದಂತಹ, ಋಷಿಮುನಿ ಪ್ರಣೀತವಾದಂತಹ ಶ್ಲೋಕಗಳಾಗಿದ್ದಾವೆ. ಇದಕ್ಕೆ ಇದರದ್ದೇ ಆದಂಥ ಒಂದು ಪರಂಪರೆ ಇದೆ. ಅದರಂತೆ ಮಾಡಿದಾಗ ಅದರ ಪ್ರಭಾವ ಅತಿ ಉತ್ತಮವಾಗಿ ಉಂಟಾಗ್ತದೆ. ಇದನ್ನೆಲ್ಲ ಚಿಂತನೆ ಮಾಡಿ ನಾವು ಈ 13 ಅಧ್ಯಾಯಗಳನ್ನು ಕವಚಾರ್ಗಲ ಕೀಲಕಗಳ ಜೊತೆಗೆ ಚಂಡಿ ಕವಚವನ್ನು ಕೂಡ ಕೊಟ್ಟು, ಆ ಕವಚ ಅಂದರೆ ನಿಮಗೆ ಗೊತ್ತಾಗುತ್ತೆ, ಒಂದು ರಕ್ಷಣಾ ಕವಚ. ಆ ಕವಚದ ಜೊತೆಗೆ ಈ ಚಂಡೀ ಪಾರಾಯಣ ಮತ್ತು ಮೂರ್ತಿ ರಹಸ್ಯಾದಿಗಳು ರಹಸ್ಯ ತ್ರಯಗಳನ್ನು ಕೂಡ ರೆಕಾರ್ಡ್ ಮಾಡಿ ಒಂದು ವಿಡಿಯೋವನ್ನು ಮಾಡಿದ್ವಿ. ಇದು ಬಹಳ ದೀರ್ಘಕಾಲಿಕವಾಗಿದ್ದರಿಂದ ಒಂದೊಂದು ಅಧ್ಯಾಯಕ್ಕೆ ಒಂದೊಂದು ವಿಡಿಯೋಗಳನ್ನು ಮಾಡಿ ಪ್ಲೇ ಲಿಸ್ಟಿಗೆ ಹೋದಾಗ ಒಂದಾದ ಮೇಲೆ ಒಂದು ಪ್ಲೇ ಮಾಡುವ ಹಾಗೆ ವ್ಯವಸ್ಥೆಯನ್ನು ನಾವು ನಿಮಗೆ ಕೊಟ್ಟಿದ್ದೇವೆ. ಇದನ್ನು ಯಾವ ಕ್ರಮದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಎಂಬುದಾಗಿ ಚಿಂತನೆಯನ್ನು ಮಾಡಿದಾಗ ಅತಿ ಸೂಕ್ಷ್ಮವಾದ ವಿಚಾರ ಇಲ್ಲಿ ನೋಡಿ. ಇದನ್ನು ಉಚ್ಚಾರಣೆ ಮಾಡಲಿಕ್ಕೆ ಎಲ್ಲರಿಗೂ ಆಗುವುದಿಲ್ಲ. ಉದಾಹರಣೆಗೆ ಭಾರ್ಯಾಂ ರಕ್ಷಿತ ಭೈರವಿ ಇದ್ದರೆ ಕೆಲವರು ಭಾರ್ಯಾಂ ಭಕ್ಷಿತ ಭೈರವಿ ಅಂತ ಹೇಳಿ ತನ್ನ ಹೆಂಡತಿಯನ್ನೇ ಕಳ್ಕೊಂಡವರು ಇದ್ದಾರೆ. ಹಾಗಾಗಿ ಇದರ ಉಚ್ಚಾರಣೆಯನ್ನು ಹೇಳಿದಾಗ ಎಲ್ಲಿ ತಪ್ಪು ಹೋಗ್ತದೆ, ಅದರ ಪರಿಣಾಮ ಏನಾಗ್ತದೆ ಅನ್ನುವಂಥದ್ದು ಕಷ್ಟ ಆಗ್ತದೆ ಹೇಳೋದಕ್ಕೆ. ಹಾಗಾಗಿ ಇದಕ್ಕೆ ಉಚ್ಚಾರಣೆಯನ್ನು ಮಾಡದೇನೆ ಇದರ ಪರಿಣಾಮವನ್ನು ಹೇಗೆ ಪಡಿಬಹುದು, ಶ್ರುತಂ ಹರತಿ ಪಾಪಾನಿ ಎಂಬುದಾಗಿ ಅದೇ ಪಾರಾಯಣದಲ್ಲಿ ಹೇಳಲ್ಪಡುತ್ತೆ. ಹಾಗಾಗಿ ಮಿತ್ರರೇ, ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಶಕ್ತಿ, ಮಹಾಕಾಳಿಗೆ ಒಂದು ಅಧ್ಯಾಯ, ಲಕ್ಷ್ಮಿಗೆ 4 ಅಧ್ಯಾಯ ಮತ್ತು 8 ಅಧ್ಯಾಯಗಳು ಈ ಸರಸ್ವತಿಗೆ ಕೊಟ್ಟು, ಸತ್ವ ರಜ ತಮೋ ಗುಣಗಳು, ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ, ಈಶ್ವರನ ಹೆಂಡತಿಯಾದಂತಹ ಲಯಶಕ್ತಿಯಾದಂತಹ ಕಾಳಿ ಹಾಗೂ ಸ್ಥಿತಿ ಲಕ್ಷ್ಮಿ, ಆ ಸ್ಥಿತಿಶಕ್ತಿಯ ವಿಷ್ಣುವಿನೇ ಒಡೆಯ, ವಿಷ್ಣುವಿನ ಶಕ್ತಿಯಾದಂತಹ ಸ್ಥಿತಿ ಶಕ್ತಿಯಾದಂತಹ ಆ ಒಂದು ಲಕ್ಷ್ಮಿ ಹಾಗೂ ಜ್ಞಾನಶಕ್ತಿಯಾದಂತಹ ಸೃಷ್ಟಿಶಕ್ತಿಯಾದಂತಹ ಸರಸ್ವತಿ, ಈ ಮೂರೂ ಕೂಡ ಒಂದು ಕಾಲಿ ಆದರೆ 4 ಲಕ್ಷ್ಮಿಯಾಗಿ, ಇನ್ನು 8 ಸರಸ್ವತಿಯಾಗಿ ಜ್ಞಾನಪೂರ್ವಕವಾಗಿ ಸತ್ವ ರಜತಮೋ ಗುಣಗಳ ವ್ಯತ್ಯಾಸದಿಂದ ದೈವತ್ವದ ಪರಿಕಲ್ಪನೆ ಈ ಪ್ರಕೃತಿಯಲ್ಲಿ ಸಹಜವಾಗಿರುವ ದುರ್ಗಾ ಪರಮೇಶ್ವರಿಯ ಆ ಅಂಶವನ್ನು ಜಾಗೃತಗೊಳಿಸ್ತಕ್ಕಂತಹ ಪಾರಾಯಣ ಚಂಡಿ ಪಾರಾಯಣ. ಹಾಗಾಗಿ ಈ ನಮ್ಮ ಸುತ್ತಮುತ್ತಲಿರುವಂತಹ ಈ ಸತ್ವ ರಜತಮೋ ಗುಣಗಳು, ಬ್ರಹ್ಮ ವಿಷ್ಣು ಮಹೇಶ್ವರ ಶಕ್ತಿಯ ಆ ಮೂಲ ಪ್ರಾಕೃತಿಕವಾಗಿ ರಹಸ್ಯವಾಗಿ ಉಳಿದುಕೊಂಡಿರುವಂತಹ ಪರಾಶಕ್ತಿಯನ್ನು ನಮ್ಮ ಮನೆಯಲ್ಲಿ ಜಾಗೃತಗೊಳಿಸಿಕೊಂಡಾಗ ಆ ಒಂದು ಶಕ್ತಿಯ ಸ್ವಾಭಾವಿಕ ಕ್ರಿಯೆಯಿಂದಲೇ ಕೂಡ ಆ ಕಾಲಿಯ ಶಕ್ತಿಯಿಂದ ದುಷ್ಟಶಕ್ತಿಗಳು ನಾಶವಾಗಿ ಮನೆಯ ಪರಿಸ್ಥಿತಿ ಯಥಾವತ್ತಾಗಿ ಸ್ಥಿತಿಯಿಂದ ಲಕ್ಷ್ಮಿ ಆ ಬರುವಿಕೆಯಾಗಿ ಹಾಗೂ ಮನೆಯವರಿಗೆಲ್ಲ ಉತ್ತಮ ಜ್ಞಾನಗಳು ಮಾತ್ರ ಉಂಟಾಗಿ ಉತ್ತಮ ಜ್ಞಾನ ಸ್ತರದಲ್ಲಿ ಬದುಕುವ ಕ್ರಿಯೆಗೆ ಈ ಪಾರಾಯಣ ಅತ್ಯಂತ ಉತ್ತಮವಾದ ಫಲವನ್ನು ಕೊಡ್ತದೆ.
ಜ್ಞಾನ ಬಂದಾಗ, ಆ ಸರಸ್ವತಿ ಪರಾಶಕ್ತಿ ಜಾಗೃತವಾದಾಗ, ಉತ್ತಮವಾದದ್ದು ಜಾಗೃತವಾಗಿ, ಸತ್ವಶಕ್ತಿ ಜಾಗೃತವಾಗಿ ಮನೆಯಲ್ಲಿ ಅತ್ಯುತ್ತಮವಾದ ವಾತಾವರಣ, ಉತ್ತಮವಾದ ಉತ್ತರೋತ್ತರ ಅಭಿವೃದ್ಧಿ, ಮಹಾಲಕ್ಷ್ಮಿಯ ಅನುಗ್ರಹದಿಂದ ಸಂಪೂರ್ಣವಾದಂತಹ ಹಣಕಾಸಿನ ವ್ಯವಸ್ಥೆಯಲ್ಲಿ ಆಗುವ ಅಲ್ಲೋಲ ಕಲ್ಲೋಲಗಳು ಸರಿಯಾಗುವ ನಿಟ್ಟಿನಲ್ಲಿ ಈ ಒಂದು ಪಾರಾಯಣ ಖಂಡಿತವಾಗಿ ಮಾಡ್ತದೆ. ಇದು ಸಾವಿರಾರು ವರ್ಷಗಳಿಂದ ಅನೇಕ ಋಷಿಮುನಿಗಳಿಂದ ಪ್ರಯೋಗಿಸಲ್ಪಟ್ಟಂತಹ ಮಹಾಪಾರಾಯಣ. 700 ಶ್ಲೋಕಗಳನ್ನು ಹೊಂದಿರುವಂತಹ 13 ಅಧ್ಯಾಯಗಳನ್ನು ಹೊಂದಿ ಈ ಒಂದು ವಿಶಿಷ್ಟವಾದ ಪಾರಾಯಣ ಶತಚಂಡಿಯಾಗ, ಸಹಸ್ರಚಂಡಿಕ ಯಾಗವನ್ನು ಮಾಡ್ತಕ್ಕಂತಹ ಶತ್ರು ದಮನದಿಂದ ಹಿಡಿದು ಸ್ವ ಅಭಿವೃದ್ಧಿಯವರೆಗೆ, ಜಗತ್ತಿನ ಅಭಿವೃದ್ಧಿಯವರೆಗೆ ಕೂಡ, ಲೋಕ ಕಲ್ಯಾಣಕ್ಕಾಗಿ ಕೂಡ ಮಾಡ್ತಕ್ಕಂತಹ ಅದ್ಭುತವಾದ ಪಾರಾಯಣ ಈ ಒಂದು ಚಂಡಿ ಸಪ್ತಶತಿ ಪಾರಾಯಣ. ಹಾಗಾಗಿ ಈ ಪಾರಾಯಣವನ್ನು ನಿತ್ಯ ನಿಮ್ಮ ಮನೆಯಲ್ಲಿ ಹೇಗೆ ಬಳಸಬಹುದು ಅನ್ನೋ ಚಿಂತನೆ ಮೇಲೆ ರೆಕಾರ್ಡನ್ನು ಮಾಡಿರುವಂಥದ್ದು. ಇದನ್ನು ಖಂಡಿತವಾಗಿಯೂ ನೀವು ಏನು ಮಾಡಬೇಕು ಅಂತಂದರೆ, ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 5 ಗಂಟೆಗೆ ಯಾರ್ಯಾರ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಚಿಂತನೆ ಇದೆ, ಕೆಟ್ಟದ್ದು ಒಳಗೆ ಪ್ರವೇಶ ಆಗಬಾರ್ದು ಅನ್ನೋ ಚಿಂತನೆ ಇದೆ, ಈಗಾಗಲೇ ಮಾಟಮಂತ್ರಗಳನ್ನು ಮಾಡ್ತಾ ಇದ್ದಾರೆ, ನಿರಂತರವಾಗಿ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅನ್ನುವಂಥ ಚಿಂತನೆ ಇದೆ, ದೃಷ್ಟಿದೋಷ ಯಾವಾಗಲೂ ನಮಗೆ ಆಗ್ತದೆ ಅನ್ನುವಂಥ ಚಿಂತನೆ ಇದೆ, ಇವರೆಲ್ಲ ಒಂದು ರಕ್ಷಾ ಕವಚವನ್ನು ಮಾಡಿಕೊಳ್ಳಿಕ್ಕೆ ಒಂದು ಅದ್ಭುತವಾದ ಆಯಾಮ ಇಲ್ಲಿ ಸೃಷ್ಟಿಯಾಗತ್ತೆ. ಆ ಕ್ರಮದಲ್ಲಿ ನೀವು ಮಾಡಿದಾಗ ಖಂಡಿತವಾಗಿಯೂ ನಿಮಗೆ ಇದು ಅನುಭವಕ್ಕೆ ಬರುವಂತಹ ಸ್ವಾಭಾವಿಕ ಕ್ರಿಯೆ. ಇದನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಅಷ್ಟೊಂದು ಸಹನೆ ನಿಮಗೂ ಕೂಡ ಇರಬೇಕು. ಯಾವುದನ್ನೇ ಸಿದ್ಧಿಸಿಕೊಳ್ಳುವಾಗ ಸಹನೆ ಅತ್ಯಂತ ಮುಖ್ಯ. ಸಹನೆ ಇಲ್ಲದಿದ್ದವರಿಗೆ ಉತ್ತರ ಇಲ್ಲ. ಹಾಗಾಗಿ ಮನಸ್ಸನ್ನು ಸಮಾಧಾನ ಮಾಡಿಕೊಂಡು ಪ್ರತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯ ಆದರೆ 5 ಗಂಟೆ, 4:30, 5 ಗಂಟೆಯಿಂದ ಪ್ರಾರಂಭ ಮಾಡಿ ಇದನ್ನು ಪ್ಲೇ ಮಾಡುವಂಥದ್ದು, ಒಂದು ಸ್ಪೀಕರಿಗೆ ಹಾಕಿ ಮಾಡುವಂಥದ್ದು. ಒಮ್ಮೆ ಆ ಸಮಯದಲ್ಲಾಗಲೇ ಬೇರೆ ಸಮಯ ಮಾಡಿಕೊಳ್ಳಿ, ಇಲ್ಲ ಸಂಧ್ಯಾಕಾಲದಲ್ಲಿ ಧಾರಾವಾಹಿಗಳನ್ನು ಹಚ್ಚುವ ಬದಲು ಸಂಧ್ಯಾಕಾಲದಲ್ಲಿ ಇದನ್ನು ಪ್ರಾರಂಭಿಸಿ. ಹೇಗೆ ಆ ಮನೆಯಲ್ಲಿ ಇದರ ಧ್ವನಿ ತರಂಗಗಳು, ಆ ಶಬ್ದಕ್ಕೆ ಶಕ್ತಿ ಇದೆ. ನಾವು ರೆಕಾರ್ಡ್ ಮಾಡಿದ್ರೆ ನಮ್ಮ ಧ್ವನಿ ಇದೆ ಅನ್ನೋದು ವಿಚಾರ ಅಲ್ಲ ಇಲ್ಲಿ. ಇಲ್ಲಿ ವಿಚಾರ ಏನಿದೆ ಅಂದರೆ ಆ ಶಬ್ದ ಶಕ್ತಿ ಅಂತ ಕರೀತಾರೆ. ವ್ಯಾಕರಣದಲ್ಲಿ ಶಬ್ದೇ ಶಕ್ತಿ ಅಂತ ಕರೀತಾರೆ. ಈ ಶಬ್ದದಲ್ಲಿಯೇ ಶಕ್ತಿ ಅನ್ನೋದಿದೆ. ಆ ಶಕ್ತಿ ಜಾಗೃತ ಮಾಡುವ ಶಕ್ತಿಯೇ ಇದು. ನಮ್ಮ ಮಕ್ಕಳನ್ನು ಕರೆಯುವಾಗ ಅವ್ರ ಹೆಸರು ಹೇಳಿ ಬಾ ಅಂದರೆ ಅವರಲ್ಲಿದ್ದವರು ಎದ್ದು ಬರ್ತಾರೆ. ಹೇಗೆ ಬರ್ತಾರೋ ಆ ಶಬ್ದಕ್ಕೆ ಯಾವ ಶಕ್ತಿ ಇದೆಯೋ ಅದೇ ರೀತಿಯಾಗಿ ದೇವತಾ ತತ್ವವನ್ನು ಜಾಗೃತ ಮಾಡಿಕೊಳ್ಳಿಕ್ಕೆ ಋಷಿಮುನಿಗಳು ಕೊಟ್ಟಂತಹ ಇದು ಅದ್ಭುತವಾದಂತಹ ಪಾರಾಯಣ. ಇದರ ಉಚ್ಚಾರಣೆಯ ಒಂದು ಸ್ಪಷ್ಟತೆ ಇರುವಾಗ ನಿರಂತರ ಅದು ಪ್ರವಾಹದ ರೀತಿಯಲ್ಲಿ, ಆ ಅಲೆಗಳ ರೀತಿಯಲ್ಲಿ ಬರ್ತಾ ಹೋದಾಗ ನಿಮ್ಮ ಮನೆಯಲ್ಲಿ ಆ ಧ್ವನಿ ತರಂಗಗಳು ಅದ್ಭುತವಾದಂತಹ ಒಂದು ಮನೆಗೆ ಒಂದು ರಕ್ಷಾ ಕವಚವನ್ನು ಸೃಷ್ಟಿ ಮಾಡ್ತವೆ. ಅಲ್ಲಿರುವ ನಿಮ್ಮ ಮನೆಯಲ್ಲಿರುವ ನೀವು ಮಾಡುವ ದೇವತಾರಾಧನೆಗಳೇ ಅತ್ಯಂತ ಜಾಗೃತ ಆಗ್ತಾ ಹೋಗ್ತದೆ. ದೈವಿ ಶಕ್ತಿ ಜಾಗೃತವಾದಾಗ ಸರ್ವವೂ ಅಲ್ಲಿ ಪರಾಶಕ್ತಿಯ ಜಾಗೃತ ತತ್ವದಿಂದಾಗಿ ನಿಮ್ಮಲ್ಲಿರುವಂತಹ ಯಾವುದೇ ಪೂರ್ವಜನ್ಮದ ಪಾಪಾಂಶಗಳು ಕೂಡ ನಿರ್ಮೂಲನೆಗೆ ಅವಕಾಶ ಆಗ್ತದೆ. ಸರಿಯಾದ ಕ್ರಮದಲ್ಲಿ ನೀವು ಇದನ್ನು ಪ್ಲೇ ಮಾಡಿದಾಗ ಒಂದಿಷ್ಟು ಉದಾಹರಣೆಗಳನ್ನು ಕೊಡ್ತೇನೆ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇದನ್ನು ಸರಿಯಾಗಿ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಎಲ್ಲರ ಕಿವಿಗೆ ಬೀಳುವ ಹಾಗೆ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ, ಇನ್ನೊಂದು ನಿಮ್ಮ ಕಿವಿಗೆ ಹಾಕಿಕೊಂಡು ಕೇಳುವಂಥ ವ್ಯವಸ್ಥೆ, ಎರಡು.
ಆದರೆ ಎಲ್ಲರಿಗೂ ಕೇಳುವಂಥ ವ್ಯವಸ್ಥೆ ಮಾಡಿದಾಗ ಆ ಧ್ವನಿ ತರಂಗಗಳು ಮನೆಯ ಪ್ರಾಂಗಣದಲ್ಲಿ ಅದು ಸ್ವಾಭಾವಿಕವಾಗಿ ಆ ಧ್ವನಿ ತರಂಗಗಳು ಬರ್ತಾ ಇರುವಾಗ, ಶಬ್ದದ ಆ ಒಂದು ತರಂಗಗಳು ಬರ್ತಾ ಇರುವಾಗ ಸ್ವಾಭಾವಿಕವಾಗಿ ಪ್ರಕೃತಿಯಲ್ಲಿರ್ತಕ್ಕಂತಹ ಆ ಒಂದು ಶಕ್ತಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಶಕ್ತಿ ಎನ್ನುವಂಥದ್ದು ಈ ಮೂಲ ಪ್ರಕೃತಿಯಲ್ಲಿ ಏನಿದೆ ಇದು ಸ್ವಾಭಾವಿಕವಾಗಿ ಆ ಪರಾಶಕ್ತಿ ಜಾಗೃತವಾಗ್ತದೆ. ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಮತ್ತು ಸಂಧ್ಯಾಕಾಲ, ಸೂರ್ಯೋದಯದ ಸಮಯ ಅಥವಾ ಮಧ್ಯಾಹ್ನ 12 ಗಂಟೆಯ ಸಮಯ ಇರ್ಬೋದು, ಅಥವಾ ಸಂಜೆ ಸೂರ್ಯ ಮುಳುಗಿ ಸೂರ್ಯಾಸ್ತದ ಸಮಯ ಇರಬಹುದು. ಸೂರ್ಯಾಸ್ತದ ಸಮಯ ಅತ್ಯಂತ ಪ್ರಖರವಾದಂತಹ ಪರಿಣಾಮವನ್ನು ಕೊಡ್ತದೆ. ಬ್ರಾಹ್ಮಿ ಮುಹೂರ್ತ ಕೂಡ ಅತ್ಯಂತ ಪ್ರಖರವಾದ ಪರಿಣಾಮವನ್ನು ಕೊಡ್ತದೆ. ಇದನ್ನು ದೊಡ್ಡ ಸ್ಪೀಕರ್ನಲ್ಲಿ ಹಾಕಿ ಒಂದು ಮಧ್ಯಮ ಸ್ವರದಲ್ಲಿ ಬರುವ ಹಾಗೆ, ಇಡೀ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಮನೆಯಲ್ಲಿ ಒಂದೇ ರೀತಿಯಾದಂತಹ ಸ್ವರದಲ್ಲಿ ನೀವು ನಿರಂತರ ಒಂದು ಹಚ್ಚಿದಾಗ 2 ಗಂಟೆಗಳ ಕಾಲ ನಿರಂತರವಾಗಿರುವ ಈ ವಿಡಿಯೋ ನಮ್ಮ ಚಾನಲ್ನಲ್ಲಿ ಲಭ್ಯ ಇದೆ. ಅದನ್ನು ನೀವು ಪ್ರಾರಂಭಿಸಿದಾಗ ಅದೇ ಕ್ರಮದಲ್ಲಿ ವಿಡಿಯೋ ಕೂಡ ಮಾಡಿದ್ದೇವೆ ನಾವು. ಅದನ್ನು ಇಟ್ಟುಕೊಂಡು ನೀವು ಎಲ್ಲರೂ ಕೂಡ ಧ್ವನಿ ತರಂಗವನ್ನು ಕೇಳ್ತಾ ನೀವು ಅಧ್ಯಯನ ಮಾಡ್ತಾ ಇರಿ, ಏನೇ ಬೇಕಾದ್ರೂ ಮಾಡ್ತಾ ಇರಿ, 10 ನಿಮಿಷ ಧ್ಯಾನ ಮಾಡಿ, ಅಥವಾ ಇದು ಒಂದು ಕ್ರಮ. ಇನ್ನು ಎರಡನೇದಾಗಿ ಇದೇ ಧ್ವನಿ ತರಂಗಗಳನ್ನು ಇಟ್ಟುಕೊಂಡು ನೇರವಾಗಿ ಪದ್ಮಾಸನ ಅಥವಾ ವಜ್ರಾಸನವನ್ನು ಹಾಕಿಕೊಳ್ಳುವ ಶಕ್ತಿ ಇದ್ದವರು ಹಾಗೆ ಕೂತ್ಕೊಳ್ಳಿಲ್ಲ, ಸ್ವಾಭಾವಿಕವಾದಂತಹ ಸುಖಾಸನದಲ್ಲಿ ಕುಳಿತು ಎಡಗೈಯ ಮೇಲೆ ಬಲಗೈಯನ್ನು ಈ ರೀತಿಯಾಗಿ ನೇರವಾಗಿ ಇಟ್ಟುಕೊಂಡು ನಿಧಾನವಾದ ಉಸಿರಾಟವನ್ನು ಮಾಡ್ತಾ ದುರ್ಗಾ ಪರಮೇಶ್ವರಿಯನ ಮನಸ್ಸಿನ ಪರದೆಯ ಮೇಲೆ ತಂದುಕೊಳ್ತಾ ನಿರಂತರವಾಗಿ ಆ ಧ್ವನಿ ತರಂಗಗಳನ್ನು ಆನಂದಿಸ್ತಾ ಹೋಗಿ, ಅದನ್ನು ಕೇಳ್ತಾ ಆನಂದಿಸ್ತಾ ಹೋಗಿ, ಕೇಳ್ತಾ ಆನಂದಿಸ್ತಾ ಹೋಗಿ. ಅಲ್ಲಿ ಏನೋ ಒಂದು ರೀತಿಯಾದ ಶಬ್ದ ಪುಂಜಗಳು, ಅನೇಕ ವಿಧವಾದಂಥ ನಮ್ಮ ಹೃದಯ ಸ್ಪರ್ಶಿಯಾದಂತಹ ಶಬ್ದ ಪುಂಜಗಳು ನಮಗೆ ಗೋಚರವಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಆಗ ನಮ್ಮ ಸುತ್ತ ಯಾವ ಆರ ಇದೆ ಅಂತ ಸೈನ್ಸ್ ಹೇಳುತ್ತೆ ಅಥವಾ ಆಧ್ಯಾತ್ಮಿಕ ಚಿಂತಕರು ಹೇಳ್ತಾರೆ. ಆ ಆರಾದಲ್ಲಿ ಸ್ವಾಭಾವಿಕವನ್ನು ಕೇಳ್ತಾ ಕೇಳ್ತಾ ಕಿವಿಯಿಂದ ಕೇಳ್ತಾನೆ ದೇಹದ ಒಳಗೆ ಪ್ರವೇಶವಾದಾಗ ಆ ಶಬ್ದ ಚಿಂತನೆಗಳು ಅನುರಣಗಳು ಈ ನಮ್ಮ ಒಂದು ಮನಸ್ಸಿನಲ್ಲಿ ಆ ತಕ್ಷಣ ಅದನ್ನು ಗ್ರಹಿಸುವಿಕೆಯಂಥ ಶಕ್ತಿಯಿಂದಾಗಿ ಒಳಗಡೆ ಇರತಕ್ಕಂತಹ ಪೂರ್ವಜನ್ಮದ ಪುಣ್ಯಾಂಶದ ಫೈಲ್ ಓಪನ್ ಆದಾಗೆ ಪಾಪಾಂಶ ಅಲ್ಲಿ ತೊಳೆಯುವ ರೀತಿಯಲ್ಲಿ ಚಿತ್ತಶುದ್ಧಿಯನ್ನು ಮಾಡುವಂತಹ ಲಕ್ಷಣವನ್ನು ಕೊಟ್ಟು ದೇಹದ ಸುತ್ತ ಒಂದು ಸಣ್ಣದಾಗಿ ಕಣ್ಣಿಗೆ ಕಾಣದ ಒಂದು ರಕ್ಷಾ ಕವಚ ಪ್ರಾರಂಭವಾಗ್ತದೆ. ಹೀಗೆ ಆ ರಕ್ಷಾ ಕವಚವನ್ನು ನಿತ್ಯ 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 ಬೆಳೆಸ್ಕೊಳ್ತಾ ಹೋದಾಗ ನಿಮಗೆ ಸ್ವಾಭಾವಿಕವಾಗಿ ಅದು ಎಂತಹ ಕ್ರೂರ ದೃಷ್ಟಿತಾಗಲಿ, ಅದು ಎಂತಹ ಮಾಟಮಂತ್ರಗಳಾಗಲಿ, ಮಾಡುವಂಥವರು ನಿಮ್ಮ ಮನೆಗೆ ಬಂದು ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ಮಾಡುವಂಥವರು ಅಲ್ಲಿ ಬರೋದಕ್ಕೂ ಸಾಧ್ಯ ಇಲ್ಲ. ಆ ದೃಷ್ಟಿ ದೋಷವುಳ್ಳವರು, ಹೊಟ್ಟೆ ಕಿಚ್ಚು ಮಾಡುವವರು ತನ್ನಿಂತಾನೇ ದೂರ ಆಗ್ತಾ ಹೋಗ್ತಾರೆ. ಇದರಿಂದ ಏನಾಗುತ್ತೆ, ಮಾಡುವಂಥವರನ್ನೇ ದೂರ ಸರಿಸಿದಾಗ ಅಲ್ಲಿ ನಿಮಗೆ ಮಾಡುವವರ ಪ್ರಮಾಣ ಕಡಿಮೆ ಆಗ್ತದೆ. ಆದರೂ ಕೂಡ ಉದ್ಯೋಗ ಕ್ಷೇತ್ರದಲ್ಲಿ ಮಾಡ್ತಾರೆ. ಹಾಗಿದ್ದರೆ ನಿಮ್ಮ ನೋಡಿದಾಗಲೇ ಅವರ ಭಾವನೆಗಳು ಬದಲಾಗಲಿಕ್ಕೆ ಶುರುವಾಗ್ತದೆ. ಅವ್ರು ಎಷ್ಟೇ ಕೆಟ್ಟದಾಗಿ ನಿಮ್ಮ ಬಗ್ಗೆ ಚಿಂತನೆ ಮಾಡಿದ್ರು ಕೂಡ ಅವರಿಗೆ ಆ ಒಂದು ಗ್ರಿಪ್ ಸಿಗದೆ, ನಿಮ್ಮ ಬಗ್ಗೆ ನೆಗೆಟಿವ್ ಅನ್ನು ಹೇಳಲಿಕ್ಕಾಗದೆ, ಅನುಭವಿಸ್ಲಿಕ್ಕಾಗದೆ, ಅವರೇ ಒಂದು ಒಳಗಿಂದ ಒಳಗೆ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಇಟ್ಟುಕೊಂಡು ಅವರ ಸ್ವಂತ ಅಭಿವೃದ್ಧಿಯನ್ನು ಹಾಳು ಮಾಡ್ಕೊಳ್ತಾ ಹೋಗುವಂತಹ ದಿನಗಳು ತಾನಾಗೆ ಬರ್ತವೆ. ಹಾಗಾಗಿ ಯಾವತ್ತೂ ಕೂಡ ಕೇಳೋದು ಅಲ್ಲ, ನಮ್ಗೆ ಇಷ್ಟೆಲ್ಲ ಮಾಡ್ತಾರೆ, ಅವ್ರಿಗೆ ತೊಂದರೆ ಆಗೋದಿಲ್ವಾ, ದೇವರೇನು ಸುಮ್ಮನೆ ಕೂತಿದ್ದಾನ, ಈ ರೀತಿಯಾದ ಪ್ರಶ್ನೆ ಕೇಳುವರ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಅಂತಹ ಚಿಂತನೆ ಬಿಟ್ಟುಬಿಡಿ, ಅದು ತಾನಾಗಿಯೇ ಸರಿಯಾಗ್ತಾ ಹೋಗುವಂತಹ ಪ್ರಾಕೃತಿಕ ಒಂದು ನಿಯಮ. ಹಾಗಾಗಿ ಇದನ್ನು ಕೇಳ್ತಾ ಬನ್ನಿ. ಈ ಡಿಸ್ಕ್ರಿಪ್ಷನ್ ಕೆಳಗೆ ಹಾಕ್ತೇವೆ, ಅನೇಕರಿಗೆ ಇದನ್ನು ಶೇರ್ ಮಾಡಿ. ಆ ಮೂಲಕವಾಗಿ ಧನಾತ್ಮಕ ಚಿಂತನೆ ಪ್ರತಿಯೊಬ್ಬರ ಮನೆಯಲ್ಲಿ ಪರಾಶಕ್ತಿ ಜಾಗೃತವಾಗ್ತಾ ಹೋಗಲಿ. ನಿಮ್ಮಲ್ಲಿರುವಂತಹ ಆ ಒಳಗಡೆ ಇರುವಂತಹ ಪರಮಾತ್ಮನ ಶಕ್ತಿ ಜಾಗೃತವಾಗಲಿ. ಇದರಿಂದ ನಿಮಗೆ ಈ ಒಂದು ನಮ್ಮ ಪರಂಪರೆಯ ನಿಜವಾದಂತಹ ಪ್ರಾಬಲ್ಯತೆ ಏನು ಅನ್ನೋದು ನಿಮ್ಮ ಮನಸ್ಸಿಗೆ ಗೋಚರವಾಗಲಿ. ಆ ಮೂಲಕವಾಗಿ ನಮ್ಮ ಪರಂಪರೆಯ ಭದ್ರ ಒಂದು ಕಂಬಗಳಾಗಿ ನೀವು ಪರಿವರ್ತನೆ ಆಗ್ತೀರಾ. ಜೊತೆಗೆ ಎಲ್ಲ ಎಷ್ಟು ಗಟ್ಟಿಯಾದಂತಹ ದೃಢವಾದ ಸ್ತಂಭವಾಗ್ತೀರಾ ಅಂದರೆ ಎಲ್ಲ ವಿರೋಧಿಗಳು ನಿಮ್ಮ ಹತ್ತಿರ ಸುಳಿಯದಷ್ಟು ನೀವು ದೃಢವಾದ ಒಂದು ಸ್ತಂಭವಾಗಿ ಬೆಳಿತೀರಾ. ಖಂಡಿತವಾಗಿ ಇದು ನಿಮಗೆ ಸಂಪೂರ್ಣ ಸಹಾಯ ಮಾಡ್ತಾ ಅನ್ನೋದ್ರಲ್ಲಿ ನನಗೆ ಯಾವ ಸಂದೇಹ ಇಲ್ಲ. ಆ ಒಂದು ನಂಬಿಕೆ ನಮಗೆ ಖಂಡಿತವಾಗಿ ಇದೆ, ಆಗಿದೆ. ಅದೇ ರೀತಿ ನಿಮಗೂ ಕೂಡ ಆಗಲಿ ಅನ್ನುವಂತಹ ದೃಷ್ಟಿಯಿಂದ ನಾವು ವಿಡಿಯೋವನ್ನು ಮಾಡಿದ್ದೇವೆ. ಹಾಗಾಗಿ ಯಾವ್ಯಾವುದೋ ವಿಡಿಯೋಗಳನ್ನು ಮಾಡಿ ಏನೇನೋ ಮಾಡಿ ಏನೋ ಮಾಡೋದ್ರಿಂದ, ನೋಡೋದ್ರಿಂದ, ಆ ಸಮಯ ವ್ಯರ್ಥ ಮಾಡೋದ್ರಿಂದ ಜೀವನ ನಿರೂಪಣೆ ಆಗೋದಿಲ್ಲ. ಉತ್ತಮವಾದ ಜೀವನ, ಕುಟುಂಬದ ಉತ್ತಮವಾದ ನಿರ್ವಹಣೆಗೆ ಬೇಕಾದ ದೈವಿ ಶಕ್ತಿಯ ಬಲ ನಿಮಗೆ ಈ ಪಾರಾಯಣವನ್ನು ನಿತ್ಯ ಕೇಳುವುದರಿಂದಲೇ ಆಗ್ತದೆ. ಕಣ್ಣು ಮುಚ್ಚಿಕೊಂಡು ಆ ಒಂದು ನಿಧಾನವಾದ ಶ್ವಾಸೋಚ್ಛ್ವಾಸದಲ್ಲಿ ಯಾವುದೇ ಆ ಒಂದು ತರಂಗಗಳನ್ನು ಅಡೆತಡೆ ಇಲ್ಲದಂತೆ ಕೇಳುವಂತಹ ರೀತಿಯಿಂದ ನಿಮ್ಮ ಮನಸ್ಸು ಶಾಂತವಾಗ್ತದೆ. ನಿಮಗೆ ಒಂದು ರಕ್ಷಾ ಕವಚ, ಹಾಗೆ ಮನೆಗೆ ಒಂದು ರಕ್ಷಾ ಕವಚವಾಗಿ ನಿತ್ಯ ಪ್ರಾರ್ಥನೆ ಮಾಡಿದಾಗ ಆಗ್ತದೆ. ನಿಮ್ಮ ಮನೆಗೆ ಕೆಟ್ಟ ನೆರಳು, ನಿಮ್ಮ ಮನೆಗೆ ಕೆಟ್ಟ ದೃಷ್ಟಿ ಬೀಳದಂತಹ ಅದ್ಭುತವಾದ ರಕ್ಷಾ ಕವಚವೇ ಈ ಚಂಡಿ ಪಾರಾಯಣ. ದಯವಿಟ್ಟು ದಯವಿಟ್ಟು ಇದನ್ನು ಪಾಲನೆ ಮಾಡಿ ಅಂತ ಆತ್ಮೀಯವಾಗಿ ವಿನಂತಿ ಮಾಡ್ಕೊಳ್ತೇನೆ. ಯಾರೂ ಕೂಡ ನಮಗೆ ಮಾಟ ಮಂತ್ರ ಆಗಿದೆ ಅಂತ ಹೇಳಿಕೊಂಡು ಬರೋದನ್ನೇ ತಪ್ಪಿಸುವಂತಹ ಶಕ್ತಿ ಇದಕ್ಕಿದೆ. ಅಂತಹ ಒಂದು ಶಕ್ತಿಯನ್ನು ನೀವು ಕೂಡ ಪಡೀರಿ. ಧನ್ಯವಾದಗಳು ಮಿತ್ರರೇ.